ಮಂಗಳೂರು ಪೊಲೀಸ್ ಕಮಿಷನರ್ ಗಮನಕ್ಕೆ. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಾಗೂ ಕೋಮುಗಲಭೆ, ನಿರಂತರ ಸಾವಿನ ಸರಣಿಯನ್ನ ತಪ್ಪಿಸಲು ಸುಧೀರ್ ಕುಮಾರ್ ರೆಡ್ಡಿಯವರು ಮಂಗಳೂರು ನೂತನ ಕಮಿಷನರ್ ಆಗಿ ಅಧಿಕಾರವನ್ನ ಸ್ವೀಕರಿಸುತ್ತಿದ್ದಂತೆ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಅಷ್ಟೇ ಅಲ್ಲದೆ ಕೋಮುದ್ವೇಷ ಬಿತ್ತುವವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾರೇ ಕೋಮು ಪ್ರಚೋದಕರಿರಲಿ, ಅವರನ್ನ ಗಡಿಪಾರುಗೊಳಿಸುವ ಕ್ರಮವನ್ನ ಕೈಗೊಂಡಿದ್ದಾರೆ. ಇದು ಮುಂದುವರೆದು ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ನಕ್ಸಲ್ ನಿಗ್ರಹ ದಳ ವಿಸರ್ಜಿಸಿ ನೂತನ ಪಡೆಯೊಂದನ್ನ ರಚಿಸಿದ್ದಾರೆ. ಇದು ಮುಂದುವರೆದು ಮಂಗಳೂರಿನಲ್ಲಿ ಇನ್ಸ್ಪೆಕ್ಟರ್ ಇಂದ ಹಿಡಿದು ಕಾನ್ಸ್ಟೇಬಲ್ ವರ್ಗೂ ಕೂಡ ವರ್ಗಾವಣೆಯನ್ನ ಮಾಡಿದ್ದಾರೆ. ಆದರೆ ಮಂಗಳೂರು ಉತ್ತರದ ಎಸಿಪಿಯೊಬ್ಬರು ತಮ್ಮದೇ ಆದ ಸ್ಕ್ವಾಡ್ ರಚಿಸಿಕೊಂಡು ಇದಕ್ಕೆ ಕಂಕನಾಡಿ ನಗರ ಠಾಣೆಯಿಂದ ಕಾವೂರಿಗೆ ವರ್ಗಾವಣೆಗೊಂಡಿದ್ದಂತಹ ಓರ್ವ ಹೆಡ್ ಕಾನ್ಸ್ಟೇಬಲ್ ಅನ್ನು ಹಾಗೂ ಮತ್ತೋರ್ವ ಚಂದ್ರ ಎಂಬುವವರನ್ನು ಸ್ಕ್ವಾಡ್ಗೆ ಸೇರಿಸಿಕೊಂಡಿದ್ದಾರೆ. ಇವರುಗಳು ಠಾಣೆಯಲ್ಲಿ ಕೆಲಸ ಮಾಡುವಂತಿಲ್ಲ ಹಾಗೂ ಇವರು ಇಲಾಖೆಯಲ್ಲಿ ಎಲ್ಲಾ ರೀತಿಯ ವಿದ್ಯೆಗಳಲ್ಲಿ ಸಾಕಷ್ಟು ಪಳಗಿದವರಾಗಿದ್ದಾರೆ. ಈ ಕಾರಣಕ್ಕಾಗಿ ಸದರಿ ಎಸಿಪಿಯು ತಮ್ಮ ಸ್ಕ್ವಾಡ್ಗೆ ಸೇರ್ಪಡೆಗೊಳಿಸಿಕೊಂಡಿದ್ದಾರೆ. ಇದಕ್ಕೆ ಇವರು ಕಮಿಷನರ್ ಅವರ ಅನುಮತಿ ಪಡೆದಿದ್ದಾರೆಯೇ? ಇತ್ತೀಚೆಗೆ ಮಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುವುದು ಸರಿಯಷ್ಟೇ. ಆದರೆ ಮಂಗಳೂರು ಸಿಸಿಬಿಯಲ್ಲಿ 6 ವರ್ಷಕ್ಕಿಂತಲೂ ಒಂದೇ ಜಾಗದಲ್ಲಿ ತಳವೂರಿರುವ ಮೂವರು ಎಎಸ್ಐ, ಇಬ್ಬರು ಹೆಡ್ ಕಾನ್ಸ್ಟೇಬಲ್ಗಳಿದ್ದು ಇವರನ್ನ ಬದಲಿಸಬೇಕಿದೆ. ಇನ್ನು ಕೆಲವು ಠಾಣೆಗಳಲ್ಲಿ 5 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದೇ ಜಾಗದಲ್ಲಿದ್ದು ಇವರನ್ನ ಬದಲಿಸಬೇಕೆಂಬುದು ಅಮೃತದ ಸಲಹೆಯಾಗಿದೆ. ಮುಂದುವರೆದು ಸೂರತ್ಕಲ್ ಠಾಣೆಯ ಎಸ್ಐ ಪೆಟ್ರೋಲ್ ಟ್ಯಾಂಕರ್ಗಳಿಂದ ವಸೂಲಿಗಿಳಿದಿದ್ದಾರೆ ಎಂಬ ಮಾಹಿತಿಯು ಅಮೃತಕ್ಕೆ ಲಭ್ಯವಾಗಿದ್ದು, ಈ ಬಗ್ಗೆ ಅಮೃತವು ಮಾನ್ಯ ಕಮಿಷನರ್ ಅವರ ಗಮನಕ್ಕೆ ತರುತ್ತಿದೆ. ಜೊತೆಗೆ ಮಾನ್ಯ ಕಮಿಷನರ್ ಅವರು ತಮ್ಮ ಕ್ರಮಗಳು ಹಾಗೂ ಮೂವ್ಮೆಂಟ್ಗಳ ಬಗ್ಗೆಯೂ ಕೂಡ ಜಾಗೃತಿ ವಹಿಸಿ ತಮ್ಮ ಸಿಬ್ಬಂದಿಗಳ ಬಗ್ಗೆಯೂ ನಿಗಾ ವಹಿಸಬೇಕಾಗಿದೆ ಎಂಬುದು ಅಮೃತದ ಕಿವಿಮಾತಾಗಿದೆ. ಸದ್ಯ ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ತಹಬದಿಗೆ ಬಂದಿದ್ದು, ಅಪರಾಧ ಪ್ರಕರಣಗಳು ಗಣನೀಯವಾಗಿ ಇಳಿಮುಖವಾಗಿವೆ. ಈ ಮೇಲಿನ ವಿಷಯಗಳ ಬಗ್ಗೆಯೂ ನಿಗಾ ವಹಿಸಿದರೆ ಇಲಾಖೆ ಮತ್ತಷ್ಟು ಬಲವರ್ಧನೆಗೊಳ್ಳುತ್ತದೆ ಎಂಬುದು ಅಮೃತದ ಆಶಯವಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.